ಈ ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಅಭಿವೃದ್ಧಿ ಹಿನ್ನಡೆ ಆಗುತ್ತೆ. ನೀವು ನೋಡಿ, ಪೂರ್ವದಲ್ಲೆಲ್ಲ IT BT ಇದೆ, ಈ ಕಡೆ ಪಶ್ಚಿಮಕ್ಕೆ ಬಂದರೆ ಏನೂ ಇಲ್ಲ, ಆದಾಯ ಬರಲ್ಲ. ದಕ್ಷಿಣಕ್ಕೂ ಆದಾಯ ಬರಲ್ಲ, ಉತ್ತರದಲ್ಲಿ ಮತ್ತೆ ಆದಾಯ ಬರ್ಬೋದು, ಸಮನಾಗಿರ್ಬೋದು ಅಲ್ಲಿ. ಅವಾಗ ನೀವು ಈ ಹಣವನ್ನ ಹೆಂಗ್ ಹಂಚ್ತೀರಾ? ಈ ಕೇಂದ್ರ ಸರ್ಕಾರ ಮಾಡ್ತಾ ಇದಾರಲ್ಲ, ನೀವೆಲ್ಲ ಹೇಳ್ತೀರಲ್ಲ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ, ಹಂಗೆ ಶುರು ಮಾಡ್ಬೇಕಾ ಬೆಂಗಳೂರಲ್ಲೂ? ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ, ದಿನನಿತ್ಯ ಇದೇ ಕೇಳ್ಬೇಕು ನಾವು, ನಮ್ಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ಕೇಳ್ಬೇಕು. ಜವಾಬ್ದಾರಿ ಹೇಗೆ ಯಾರು ತಗೊಂತಾರೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನೀವು ರಾಜೀವ್ ಗಾಂಧಿ ತಂದಂತ 74 ಅಮೆಂಡ್ಮೆಂಟ್ ಏನಿದೆ ಅದನ್ನು ಮೂಲತಃ ವೈಲೇಟ್ ಮಾಡ್ತಾ ಇದ್ದೀರಾ. ಈಗ ಆಶಯ ಏನಿತ್ತು, ಯಾರು ಚುನಾಯಿತ ಪ್ರತಿನಿಧಿ ಇರ್ತಾನೆ, ಆ ಮೇಯರ್ ಇರ್ತಾನೆ, ಅವನೇ ಸುಪ್ರೀಂ ಇರ್ಬೇಕಾಯ್ತು. ಇಲ್ಲಿಲ್ಲ, ನಮ್ DK Shivakumar ಅವರು ಸುಪ್ರೀಂ, ಮುಖ್ಯಮಂತ್ರಿಗಳು ಸುಪ್ರೀಂ. ಯಾಕಂದ್ರೆ ಮುಖ್ಯಮಂತ್ರಿ ಬರಂಗೇ ಇಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ನಮ್ದು ಕಾರ್ಪೊರೇಷನ್ ಸಭೆ ಇದೆ, ಏನಪ್ಪಾ ವರ್ಷಕ್ಕೊಂದು ಸಭೆ ಮಾಡಬೇಕು, ಯಾವ್ದದು? MPC. ವರ್ಷಕ್ಕೊಂದ್ಸರಿ ಸಭೆ ಮಾಡ್ಬೋದು. ಇದುವರೆಗೂ ಒಬ್ರು ಮಾಡೇ ಇಲ್ಲ, ಒಂದು ದಿನ ಮಾಡಿಲ್ಲ. ಅದನ್ನೇ ಮಾಡೋಕ್ಕಾಗಲ್ಲ ಅಂದ್ರೆ ಮುಖ್ಯಮಂತ್ರಿ ತಿಂಗಳಿಗೊಂದ್ಸರಿ 2 ತಿಂಗಳಿಗೊಂದ್ಸರಿ ಏನ್ ಮೀಟಿಂಗ್ ಮಾಡ್ತಾರೆ? ಮಾಡಿಲ್ಲ ಇದುವರೆಗೂ, ಯಾವ ಮುಖ್ಯಮಂತ್ರಿನೂ ಮಾಡಿಲ್ಲ. ಮುಖ್ಯಮಂತ್ರಿಗೆ ಅದರದೇ ಆದಂತ ಕೆಲಸ ಕಾರ್ಯಗಳಿರ್ತದೆ. ದಿನನಿತ್ಯ MLA ನೋಡ್ಬೇಕು, ಅಧಿಕಾರ ನೋಡ್ಬೇಕು, ಕಾನೂನು ಸುವ್ಯವಸ್ಥೆ ನೋಡ್ಬೇಕು, ದಿನನಿತ್ಯ ಸಾವಿರಾರು ಜನ ನೋಡ್ತಾರೆ. ಮೀಟಿಂಗ್ ಮಾಡಕ್ಕೆ ಎಲ್ಲ ಅವಕಾಶ ಇದೆ, ಇರೋದನ್ನೇ ಮಾಡ್ತಾ ಇಲ್ಲ ಅವರು, ಇರೋದನ್ನೇ ಮಾಡ್ತಾ ಇಲ್ಲ ಅವರು. ಅದರಲ್ಲಿ ಬರ್ದಿದ್ದಾರೆ DK Shivakumar ಅವರು, ಅವ್ರು ಬೇಕು ಅಂತ ಬರ್ಕೊಂಡಿದ್ದಾರೆ. ಅವ್ರಿಲ್ಲ ಅಂದ್ರೆ DK Shivakumar ಅವರೇ ಏನೋ ಅಧ್ಯಕ್ಷತೆ ವಹಿಸ್ಬೇಕು ಅಂತ ಬರೆದ್ಬಿಟ್ಟು ಅವ್ರೆ, ಕ್ಲೀನಾಗಿ ಬರ್ದವ್ರೆ.